ಹಾಯ್ ವೀಕ್ಷಕರೇ, ಎಲ್ಲರಿಗೂ ನನ್ನ ಚಾನೆಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತು ನಾನು ಒಂದು ಯಮ್ಮಿ ಆದಂತಹ ಬೆಂಡಿ ಸಬ್ಜಿ ಅಮ್ಮ ಹೇಳ್ಕೊಟ್ಟಿದ್ದು, ತುಂಬ ಸಿಂಪಲ್ ಹಾಗೂ ಜೀರಾ ರೈಸ್ ಮಾಡ್ತಾಯಿದ್ದೀನಿ. ಎರಡನ್ನೂ ನಾನು ಇವತ್ತು ಲಂಚಿಗೆ ತುಂಬ ಸೂಪರಾಗಿ ಮಾಡ್ಕೊಂಡು ತಿಂದೆ. ತುಂಬ ಸಿಂಪಲಾಗಿ ಕೂಡ ಮಾಡಿದೆ, ತುಂಬ ಫಾಸ್ಟಾಗಿ ಕೂಡ ಮಾಡಿದೆ. ಪ್ರಾಸೆಸ್ ಎಲ್ಲ ಡೀಟೇಲಾಗಿ ತೋರಿಸ್ತಾ ಇದ್ದೀನಿ, ನಾನು ಹೇಳೋದು ಕಮ್ಮಿ. ನಿಮ್ಮ ರುಚಿಗೆ ತಕ್ಕಷ್ಟು ಶುಂಠಿ ಹಾಗೂ ಬೆಳ್ಳುಳ್ಳಿಯನ್ನು ಫೈನ್ ಪೇಸ್ಟ್ ಮಾಡ್ಕೊಳ್ಳಿ. ಬೆಂಡೆಕಾಯಿ ಎಷ್ಟು ಟೇಸ್ಟಿ ಅಲ್ವಾ, ಚಪಾತಿಗೂ ಅನ್ನಕ್ಕೂ ಗ್ರೇವಿ ಎಲ್ಲ ಮಾಡಿಕೊಂಡ್ರೆ ಅಥವಾ ಡ್ರೈ ಪಲ್ಯ ಮಾಡಿಕೊಂಡ್ರೆ ಇದನ್ನು ಯಾವ ಶೇಪಿಗಾರ ಕಟ್ ಮಾಡ್ಕೋಬಹುದು ನಾವು, ಒಂಥರ ಡೈಮಂಡ್ ಸ್ಲೈಸ್ ಥರ. ಈಗ ಕಡಾಯಿಗೆ ಒಂದು ಅಥವಾ ಎರಡು ಸ್ಪೂನ್ ಎಣ್ಣೆ ಹಾಕ್ಕೊಂಡು ಬೆಂಡಿನ ತುಂಬ ನೀಟಾಗಿ ಫ್ರೈ ಮಾಡ್ಕೊತೀನಿ. ಒಂದು ಹತ್ತು ನಿಮಿಷ ಅಂತೂ ಬೇಕು ಅನಿಸುತ್ತೆ. ಜೋರು ಉರಿ ಕಡಿಮೆ ಉರಿಯಲ್ಲಿ ಮಾಡ್ಕೊ ಮಾಡಿಕೊಂಡು ಆ ಲೋಳೆ ಹೋಗಬೇಕು ಅಂದರೆ ಹತ್ತು ನಿಮಿಷ ಆದರೂ ಖಂಡಿತ ಬೇಕು. ನೀವು ಜೋರು ಉರಿ ಮಾಡೋ ಬದಲು ಸಿಮ್ಮಲ್ಲಿ ಇಟ್ಕೊಂಡ್ಬಿಟ್ಟು ಬೇರೆ ಏನಾದರೂ ಕೆಲಸ ಮಾಡ್ಕೊತ ಮಾಡ್ತಾ ಹೋದರೆ ಹತ್ತು ನಿಮಿಷದಲ್ಲಿ ಅದು ಖಂಡಿತ ಎಲ್ಲ ಲೋಳೆ ಹೋಗ್ಬಿಟ್ಟಿರುತ್ತೆ. ಜೋರು ಉರಿ ಮಾಡೋ ಅಗತ್ಯನೇ ಇಲ್ಲ. ನಾನು ಯಮ್ಮಿ ಆದಂತಹ ಜೀರಾ ರೈಸ್ ಮಾಡ್ಕೋತಾ ಇದ್ದೀನಿ. ಇದಕ್ಕೆ ಕಾಳು ಮೆಣಸು ಹಾಗೂ ಗಾರ್ಲಿಕ್ ಮತ್ತು ಜೀರಾ ನಿಮ್ಮ ರುಚಿಗೆ ತಕ್ಕಷ್ಟು, ಇದೆಲ್ಲ ನಮ್ಮ ನಮ್ಮ ರುಚಿಗೆ ತಕ್ಕಷ್ಟು, ನಾನು ಇಷ್ಟೇ ಅಂತ ಹೇಳೋಕ್ಕಾಗಲ್ಲ. ಹೇಳಬೇಕು ಅಂತಂದರೆ ಒಂದು ದೊಡ್ಡ ಸ್ಪೂನು ಜೀರಿಗೆ, ಐದಾರು ಎಸಳು ಬೇಳೆ, ಗಾರ್ಲಿಕ್ ಹಾಗೂ ಒಂದು ದೊಡ್ಡ ಟೀ ಸ್ಪೂನ್ ಅಥವಾ ಒಂದು ಎರಡು ಟೀ ಸ್ಪೂನು ಕಾಳುಮೆಣಸು, ಇದನ್ನು ಕೂಡ ಫೈನ್ ಪೇಸ್ಟ್ ಮಾಡ್ಕೋಬೇಕು. ನಮ್ಮ ರಾಜ ಬೆಂಡೆಕಾಯಿ ನೋಡಿ ನೀಟಾಗಿ ಹುರಿದಿರೋದ್ರಿಂದ ಎಲ್ಲ ಲೋಳೆ ಬಿಟ್ಕೊಂಡು ರೆಡಿಯಾಗಿದೆ ಪಲ್ಯ ಮಾಡ್ಕೊಳ್ಳೋಕ್ಕೆ.
ಜೀರಾ ರೈಸಿಗೆ ಮಾಡ್ಕೊಂಡಿರೋಂತಹ ಪೇಸ್ಟ್ ನೋಡಿ ಇಷ್ಟು ಫೈನಾಗಿರಬೇಕು, ಇನ್ನೂ ಫೈನಾಗಿದ್ದರೂ ಒಳ್ಳೆಯದೇ. ಜೀರಾ ರೈಸ್ ಅಂದರೆ ಬೇರೆ ಇಂಗ್ರೀಡಿಯೆಂಟ್ಸ್ಗಿಂತ ಜೀರಾ ಮುಂದಿರಬೇಕು. ಸ್ವಲ್ಪ ಸ್ವಲ್ಪ ಕರಿಬೇವು ಬೆಂಡಿ ಸಬ್ಜಿಗೂ ಹಾಗೂ ಜೀರಾ ರೈಸ್ಗೂ ಹಾಕೋತಾ ಇದ್ದೀನಿ. ತುಂಬಾ ಫೈನ್ ಚಾಪ್ ಮಾಡ್ಕೋತೀನಿ ಯಾವಾಗಲೂ, ಅದೇನೋ ಒಂದು ನನಗೆ ಕಟ್ ಮಾಡೋಕ್ಕೂ ಖುಷಿ ಮತ್ತು ಹಾಕಿದ್ರೂ ಕೂಡ ಚೆನ್ನಾಗಿರುತ್ತೆ. ಜೊತೆಗೆ ನಾನು ಜೀರಾ ರೈಸ್ಗೆ ಸ್ಪೆಷಲ್ ಅಂತ ಏನು ಹಾಕೋ ಅಗತ್ಯ ಇಲ್ಲ. ಸ್ಪೆಷಲ್ ಅಂತ ಗೋಡಂಬಿನ ಪುಟ್ ಪುಟ್ಟ ಚಾಪಿಂಗ್ಸ್ ಮಾಡ್ಕೊತಾ ಇದ್ದೀನಿ. ಸಣ್ಣದಾಗಿ ಇನ್ನೂ ಕ ಸಣ್ಣ ಸಣ್ಣದಾಗಿ ಕಟ್ ಮಾಡ್ಕೋಬೇಕು, ಒಂಥರ ಕಡಲೆಬೇಳೆ ಸೈಜಿಗೆ ಅಥವಾ ಉದ್ದಿನಬೇಳೆ ಸೈಜ್ಗೆ. ಮನೇಲಿ ಹುಣಸೆ ಖಾಲಿಯಾಗೋಗಿತ್ತು, ಹಾಗಾಗಿ ಸ್ವಲ್ಪ ಹುಣಸೆ ಸ್ವಲ್ಪ ನಿಂಬೆ ಎರಡನ್ನೂ ಉಪಯೋಗಿಸ್ತಾ ಇದ್ದೀನಿ. ಹುಣಸೆ ಹಣ್ಣೇ ಹಾಕ್ಕೊಳ್ಳಿ ನೀವು ಬೆಂಡಿ ಸಬ್ಜಿಗೆ, ತುಂಬ ಸೂಪರಾಗತ್ತೆ. ನಿಂಬೆ ಹಣ್ಣಿಂದ ಒಂದು ಸೂಪರಾಗಿರುತ್ತೆ, ಬರೀ ಹುಣಸೆ ತುಂಬ ಸೂಪರಾಗಿರುತ್ತೆ. ಹೇಳಬೇಕು ಅಂದರೆ ಐದರಿಂದ ಆರು ದೊಡ್ಡ ಬಟ್ಟು ಹುಣಸೆ ಹಣ್ಣು ಬೇಕಾಗತ್ತೆ. ಅರ್ಧ ಕೆ ಜಿ ಬೆಂಡಿ ಇದು. ಬೆಂಡಿ ತುಂಬ ಸಾಫ್ಟ್ ಅಲ್ವ, ಸೊ ಉದ್ದಿನಬೇಳೆ ಅಷ್ಟೇ ಹಾಕ್ಕೊಳ್ಳೋಣಂತೆ. ಉದ್ದಿನಬೇಳೆ ಸ್ವಲ್ಪ ಕೆಂಪು ಕಲರ್ ಆದಮೇಲೆ ಜೀರಾ ಮತ್ತು ಆಮೇಲೆ ನಾನು ಮಾಡ್ಕೊಂಡಿರೋ ಪೇಸ್ಟು ಎಲ್ಲ ಹಾಕಿ ಒಂದು ಒಳ್ಳೆ ಒಗ್ಗರಣೆ ಮಾಡ್ಕೊತಾ ಇದ್ದೀನಿ. ನಾವು ಬೆಂಡಿ ಹುರಿಬೇಕಾದ್ರೆ ಎಣ್ಣೆ ಹಾಕಿ ಹಾಕಿರ್ತೀವಲ್ಲ, ಸೊ ಒಗ್ಗರಣೆ ಖಂಡಿತ ಜಾಸ್ತಿ ಎಣ್ಣೆ ಹಾಕಬೇಡಿ. ನಮ್ಮ ಊಟಗಳು ಡಯಟ್ ಕಾನ್ಷಿಯಸ್ಸು ಇರಬೇಕು, ಟೇಸ್ಟಿಯಾಗಿಯೂ ಇರಬೇಕು. ಪ್ರಿಫರಬ್ಲಿ ರೌಂಡ್ ಬಾಟಮ್ ಪಾತ್ರೆ ತೊಗೊಳ್ಳಿ ಆವಾಗ, ಮತ್ತು ಪೇಸ್ಟನ್ನು ತುಂಬ ತುಂಬ ಫೈನಾಗಿ ಮಾಡ್ಕೊಳ್ಳಿ. ಆವಾಗ ನಿಮಗೆ ಒಗ್ಗರಣೆ ತುಂಬ ಕಡಿಮೆ ಎಣ್ಣೆಯಲ್ಲೇ ಆಗಿ ಬಂದುಬಿಡುತ್ತೆ. ಸ್ವಲ್ಪ ಹಿಂಗನ್ನು ಕೂಡ ಈ ಸ್ಟೇಜಲ್ಲಿ ಹಾಕ್ಕೊಳ್ಳಿ. ಹಿಂಗಿಂದ ಏನಾಗುತ್ತೆ ಅಂದರೆ ಹಿಂಗೆ ಜೀರ್ಣಶಕ್ತಿಗೆ ಒಳ್ಳೆಯದು, ಪ್ಲಸ್ ಒಂದು ಒಳ್ಳೆ ಫ್ಲೇವರ್ ಕೂಡ ಕೊಡುತ್ತೆ. ನಾನು ಮುಂಚೆ ಹಾಕ್ತಿರಲಿಲ್ಲ, ಇವಾಗೆಲ್ಲ ಒಂದು ಸ್ವಲ್ಪ ಹಾಕ್ಬಿಡ್ತೀನಿ, ನೀವು ಹಾಕಿ. ಇದನ್ನು ಬೇಳೆ ಸಾರಿಗೆ ಹಾಕಬೇಕು ಅಂತೇನಿಲ್ಲ. ಒಗ್ಗರಣೆನ ತುಂಬ ಸೂಪರಾಗಿ ಎಲ್ಲ ಒಂದು ಇರೋವಂತಹ ಕಡಿಮೆ ಮಸಾಲೆನೇ ತುಂಬ ಚೆನ್ನಾಗಿ ಕ್ಯಾರಮಲೈಸ್ ಆಗೋ ರೀತಿ ನೋಡಿಕೊಂಡು ಆ ನಂತರ ಇದಕ್ಕೆ ನಮ್ಮ ಬೆ ಹುರಿದಿರುವಂತಹ ಬೆಣ್ಣೆ ಹಾಕ್ಕೊಳ್ಳೋದು. ಮಸಾಲೆ ಎಲ್ಲ ಕಾಯಿಗೆ ಅಂಟ್ಕೋಬೇಕು, ಆ ರೀತಿ ಸ್ವಲ್ಪ ಮುಗುಚ್ಕೊಳ್ಳಿ. ಈಗ ಇದಕ್ಕೆ ಒಂದು ದೊಡ್ಡ ಸ್ಪೂನು ಖಾರ, ಒಂದು ಸ್ಮಾಲ್ ಟೀ ಸ್ಪೂನು ಹಳದಿ ಹಾಗೂ ಇನ್ನೂ ಒಂದು ಸ್ಮಾಲ್ ಅಥವಾ ಅರ್ಧ ಟೀ ಸ್ಪೂನು ಧನಿಯಾ ಮತ್ತು ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿಬಿಟ್ಟು ಫೈನಾಗಿ ಇದನ್ನು ಕಲಿಸ್ಕೊಳ್ಳೋದು. ನಾನು ಹೇಳಿದ್ನಲ್ಲ, ಒಂದು ಜಾಸ್ತಿನೇ ಹುಣಸೆ ಹುಳಿ ನಿಮ್ಮ ರುಚಿಗೆ ತಕ್ಕಷ್ಟು ಅಥವಾ ಒಂದು ಐದಾರು ಬಟ್ಟಿಂದು ಹುಣಸೆ ಹುಳಿ ಮಾಡಿಕೊಂಡು ಹಾಕ್ಕೊಳ್ಳಿ. ಏನು ಟೇಸ್ಟ್ ಬರುತ್ತೆ ಅಂತೀರಾ? ನಿಂಬೆ ಹಣ್ಣಿಂದು ಮಾಡಿದ್ದು ಕೂಡ ಅಷ್ಟು ಟೇಸ್ಟಿ ಆಗಲ್ಲ. ನೀವು ಖಂಡಿತ ಬರೀ ಹುಣಸೆ ಹುಳಿ ಹಾಕಿ ನೋಡಿ. ಮತ್ತು ನಾನು ಬೆಲ್ಲ ಹಾಕೋದು ಮರ್ತೆ, ಒಂದು ಸಣ್ಣ ಪುಟಾಣಿ ಬೆಲ್ಲನೂ ಹಾಕ್ಕೊಳ್ಳಿ ಈ ಸ್ಟೇಜಲ್ಲಿ. ಈಗ ಒಂದೆರಡು ನಿಮಿಷ ತಟ್ಟೆ ಗಪ್ಪಗೆ ಮುಚ್ಚಿ ಇಟ್ಬಿಡಿ.
My hot favourite bhendi sabzi is ready. ನಾನು ಸುಮ್ಮನೆ ಹೊಗಳ್ತಿಲ್ಲ, ಈ ಪಲ್ಯನ ನೀವು ತಿಂದು ಇದೇ ರೀತಿ ಮಾಡಿಬಿಟ್ಟು ತಿಂದು ನೋಡಿ ಎಷ್ಟು ಸೂಪರಾಗಿರುತ್ತೆ ಅಂತ. ಅನ್ನಕ್ಕೂ ಸೈ, ಸ್ವಲ್ಪ ನೀರು ಹಾಕ್ಕೊಂಡು ಕೊಬ್ಬರಿ ಹಾಕಿ ಎಲ್ಲ ಮಾಡಿದ್ರೆ ಸ್ವಲ್ಪ ಚಪಾತಿಗೂ ಸೈ, ಗ್ರೇವಿ ಥರ ಮಾಡಿಕೊಂಡ್ರೆ. ನಾನು ಹುಣಸೆ ಕಮ್ಮಿ ಇರೋದ್ರಿಂದ ಸ್ವಲ್ಪ ನಿಂಬೆಹಣ್ಣು ಆ್ಯಡ್ ಮಾಡಿಕೊಂಡೆ. ಈಗ ಹಾಟ್ ಯಮ್ಮಿ ಜೀರಾ ರೈಸ್. ಇದಕ್ಕೆ ಒಂದು ಸ್ಪೂನು ತುಪ್ಪ ಹಾಗೂ ಎರಡು ಸ್ಪೂನ್ ಎಣ್ಣೆ. ಜಾಸ್ತಿ ಎಣ್ಣೆ ತುಪ್ಪ ಎಲ್ಲ ಹಾಕ್ಕೋಬಹುದು. ಸ್ವಲ್ಪ ಡಯಟ್ ಕಾನ್ಷಿಯಸ್ ಆಗಿರೋದ್ರಿಂದ ನಾನು ಸ್ವಲ್ಪ ಕಡಿಮೆನೇ ಹಾಕ್ಕೊಂಡಿದ್ದೀನಿ. ಮುಕ್ಕಾಲು ಪಾವು ಅಥವಾ ಅರ್ಧ ಪಾವನ್ನು ಮಿಕ್ಸ್ ಮಾಡ್ಕೋತಾ ಇರೋದು. ಎಣ್ಣೆ ಹಾಗೂ ತುಪ್ಪದಲ್ಲಿ ಗೋಡಂಬಿ ಹಾಗೂ ಉದ್ದಿನ ಬೇಳೆನ ಎಷ್ಟು ಚೆನ್ನಾಗಿ ಕರಗಿಸ್ಕೋಬೇಕು ಅಂತಂದರೆ ತುಂಬ ಒಳ್ಳೆ ಘಮ ಬರಬೇಕು ಗೋಡಂಬಿದು. ಆನಂತರ ಈ ಮೆಣ್ಸು ಒಂದು ಮೆಣಸಿನ್ಕಾಯಿನ ಹಾಕ್ಕೊಂಡಿದ್ದೀನಿ, ಸುಮ್ಮನೆ ಒಂದು ಸ್ವಲ್ಪ ಖಾರದ ಎಫೆಕ್ಟ್ ಇರಲಿ ಅಂತ. ಆಮೇಲೆ ನನ್ನ ಒಂದು ಕರಿಬೇವು ಬೆಳ್ ಕರಿಬೇವು ಶು ಜಜ್ಜಿರುವಂತಹ ಒಂದು ಮಸಾಲ ಇದನ್ನೆಲ್ಲ ಹಾಕ್ಕೊಂಡು ಇನ್ನೂ ಒಳ್ಳೆ ಘಮ ಬರ್ತಾ ಇದೆ. ಪ್ಲಸ್ ಅದು ಎಣ್ಣೆಲಿ ಕೂಡ ಕರಗ್ತಾ ಇದೆ ನೀಟಾಗಿ ಎಲ್ಲ. ಒಂದು ಅನ್ನದ್ದು ನಾವು ಒಗ್ಗರಣೆ ಮಾಡ್ತೀವಿ ಅಂದರೆ ತುಂಬ ಚೆನ್ನಾಗೇ ಕರಗಿಸ್ಕೋಬೇಕು, ಯಾಕಂದರೆ ಅನ್ನ ಟೇಸ್ಟಿ ಆಗಬೇಕಲ್ವ. ಕಾಳುಮೆಣಸು ಹಾಗೂ ಬೆಳ್ಳುಳ್ಳಿಯ ಘಮ ತುಂಬ ಚೆನ್ನಾಗೇ ಬರ್ತಾ ಇದೆ. ಇದಕ್ಕೂ ಕೂಡ ಒಂದು ಪಿಂಚು ನಮ್ಮ ಫೇವ್ರೆಟ್ ಗೈ ಹಿಂಗು. ಜೀರಾ ರೈಸ್ ಕೂಡ ನನ್ನ ಫೇವ್ರೆಟ್. ಯಾಕಂದರೆ ನಿಮ್ಮದು ಹೊಟ್ಟೆ ಸ್ಟಮಕ್ ಏನೋ ಅಪ್ಸೆಟ್ ಆಗಿದೆ ಅಂದಾಗ ಜೀರಾ ರೈಸ್ ಮಾಡ್ಕೊಂಡು ತಿಂದರೆ ಜಾಸ್ತಿ ಜೀರಾ ಸೇರಿಬಿಟ್ಟು ನಿಮ್ಮ ಆರೋಗ್ಯ ಒಂದು ಜೀರ್ಣಶಕ್ತಿ ಅಥವಾ ಏನು ಸಮಸ್ಯೆ ಆಗಿದೆಯೋ ಹೊಟ್ಟೆದು ಕಡಿಮೆ ಆಗುತ್ತೆ ಖಂಡಿತ. ಈಗ ಉದ್ರುದ್ರಾಗಿ ಮಾಡಿಕೊಂಡಿರುವಂತಹ ಕೊಲಂ ರೈಸನ್ನು ಅಥವಾ ಈ ಬ ಸೋನಾ ಮಸೂರಿ ರೈಸು ದಪ್ಪಕ್ಕೆ ಏನಾದೆಲ್ಲ ಜೀರಾ ರೈಸ್ ಮಾಡೋಕ್ಕೆ ಹೋಗಬೇಡಿ. ಅದನ್ನೆಲ್ಲ ಮ ನೀಟಾಗಿ ಕಲಿಸ್ಬಿಟ್ಟು ನೀಟಾಗಿ ಕಲಿಸ್ಕೊತಾ ಇದ್ದೀನಿ. ಯಾಕಂದರೆ ಎಣ್ಣೆನ ಸ್ವಲ್ಪ ಕಮ್ಮಿ ಹಾಕಿರೋದ್ರಿಂದ ನಾನು ತುಂಬ ಚೆನ್ನಾಗಿ ಕಲಿಸ್ಕೊತಾ ಇದ್ದೀನಿ. ಜಾಸ್ತಿ ಎಣ್ಣೆ ಹಾಕೋ ಅಡುಗೆಗಳವ್ರದ್ದು ಪ್ರಾಬ್ಲಮೇ ಇರಲ್ಲ, ಆರಾಮಾಗಿ ರುಚಿ ಹಾಗೆ ಎದ್ದು ಹೊಡಿತಿರುತ್ತೆ. ನಾವು ಒಂದು ನೀಟಾಗಿ ಒಂದು ಲೆವೆಲಲ್ಲಿ ಎಣ್ಣೆ ಹಾಕೋರು ಸ್ವಲ್ಪ ಕಷ್ಟಪಟ್ಟು ಅಡುಗೆ ಮಾಡಬೇಕಾಗತ್ತೆ. ಸೊ ಇದನ್ನೆಲ್ಲ ನೀಟಾಗಿ ಕಲಿಸ್ಬಿಟ್ಟು ಗಾರ್ನಿಷಿಂಗ್ ಅಥವಾ ನಿಮ್ಮ ಟೇಸ್ಟಿಗೆ ನೀವು ಕೊತ್ತಂಬರಿ ಸೊಪ್ಪು ಆ್ಯಡ್ ಮಾಡ್ಕೋಬಹುದು. ನನ್ನ ಹತ್ರ ಇತ್ತು, ಬಟ್ ಸ್ಟಿಲ್ ನಾನು ಹಾಕಲಿಲ್ಲ, ಇದರದ್ದೇ ಇಷ್ಟೇ ಟೇಸ್ಟಲ್ಲಿ ತಿನ್ನೋಣ ಅಂತ.
ಸೊ ಇಷ್ಟಕ್ಕೆ ಮುಗಿಯೋದಿಲ್ಲ. ಜೀರಾ ರೈಸನ್ನು ಮತ್ತೆ ಒಮ್ಮೆ.
ಸ್ವಲ್ಪ ವಾರ್ಮ್ ಮಾಡ್ಕೋಬೇಕಾಗತ್ತೆ, ಸ್ವಲ್ಪ ಬಿಸಿ ಮಾಡ್ಕೋಬೇಕು ಒಲೆ ಮೇಲೆ, ಆಮೇಲೆ ಹಾಟಾಗೆ ಸರ್ವ್ ಮಾಡಬೇಕು. ಒಂದಾನೊಂದು ಕಾಲದಲ್ಲಿ ಆರಂಭ, ಹೂವು ಮುಳ್ಳು ಪ್ರೀತಿ ಬೆಸುಗೆ ಆರಂಭ, ಇಬ್ಬನಿ ಕರಗಿತು ಮುದುಡಿದ ತಾವರೆ ಅರಳಿತು ಪ್ರೇಮ ಜ್ಯೋತಿಯು.